ಬಂಟ್ವಾಳ ನಗರ ಯೋಜನಾ ಪ್ರಾಧಿಕಾರದಲ್ಲಿ ಸಾರ್ವಜನಿಕರ ಯಾವುದೇ ಕೆಲಸ ಕಾರ್ಯಗಳು ಆಗುತ್ತಿಲ್ಲ ಎಂದು ಆರೋಪಗಳು ಕೇಳಿಬಂದಿದ್ದು, ಪ್ರಾಧಿಕಾರದ ವಿರುದ್ಧ ಕಾಂಗ್ರೆಸ್ ಮುಖಂಡ ಮಹಮ್ಮದ್ ನಂದಾವರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಗರ ಯೋಜನಾ ಪ್ರಾಧಿಕಾರದಲ್ಲಿ ಬಡವರಿಗೆ ನ್ಯಾಯ ಸಿಗುತ್ತಿಲ್ಲ ಎಂದು ಆರೋಪ ಮಾಡಿದ ಅವರು ಅಧ್ಯಕ್ಷರ ವಿರುದ್ಧವೂ ಹರಿಹಾಯ್ದಿದ್ದಾರೆ. ಪ್ರಾಧಿಕಾರದ ಕೆಲಸಕ್ಕಾಗಿ ಬಂದ ಪ್ರತಿಯೊಬ್ಬರು ಕೂಡ ಬೈದು ಕೆಲಸವಾಗದೆ ಬರೀ ಕೈಯಲ್ಲಿ ವಾಪಸ್ಸು ಹೋಗುತ್ತಿದ್ದಾರೆ. ನಂದಾವರದ ಬಡ ಮಹಿಳೆಯೊಬ್ಬರ ಕಡತವನ್ನ ನೀಡದೆ ಸತಾಯಿಸುತ್ತಿರುವ ಅಧಿಕಾರಿಗಳ ವಿರುದ್ಧ ಗರಂ ಆದ ನಂದಾವರ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದಾರೆ.
ಯೋಜನಾ ಪ್ರಾಧಿಕಾರಡು ಕಳೆದ 2 ತಿಂಗಳಿಂದ ಒಂದು ಫೈಲ್ ಕೊಟ್ಟಿದ್ದೇವೆ. ಒಂದು ಹೆಣ್ಣಿಗೆ ಮದುವೆ ಇತ್ತು. ಆದ್ದರಿಂದ ಅದು ಅವರು ಆ ಹೆಣ್ಣು ಟ್ರಾನ್ಸ್ಫರ್ ಆದರು. ಟ್ರಾನ್ಸ್ಫರ್ ಆದ ಕೂಡಲೇ ಮತ್ತೊಂದು ಆಫೀಸರ್ ಬಂದರು. ಯೋಜನಾ ಪ್ರಾಧಿಕಾರದಿಂದ ಒಂದು ತಿಂಗಳಿಂದ ಅವರು ಅಳಿತಾ ಇದ್ದಾರೆ ಆ ಹೆಂಗಸರು. ಅವರಿಗೆ ಅವರ ಮಗಳ ಮದುವೆ ಇದೆ, ಆದ್ದರಿಂದ ಅರ್ಜೆಂಟ್ ಮಾಡಿ ಕೊಡಿ ಅಂತೇಳಿ. ಅಧ್ಯಕ್ಷರ ಹತ್ರ ಹೋದರು. ಅಧ್ಯಕ್ಷರು ಅದಕ್ಕೆ ಕುಮ್ಮಕ್ಕೆ ಕೊಡಲಿಲ್ಲ. ಲಾಸ್ಟ್ ಒಂದು ಆಫೀಸರ್ನ ಕರೆಸಿದ್ರು, ಅವರು ಬಂದರು, ಅವರು ಕೂಡ ಸಹಿ ಹಾಕಿಲ್ಲ. ಲಾಸ್ಟಿಗೆ ಯಾರು ಇಲ್ಲಿದ್ದಂಥ ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ ಒಂದು ಮೇಡಮು ಬೀದರ್ಗೆ ಹೋಗಿ ತಗೊಂಡೋಗಿ ಸಿಗ್ನೇಚರ್ ಮಾಡುವಂಥ ಪರಿಸ್ಥಿತಿ ಬಂದಿದೆ ನಮಗೆ ಯೋಜನಾ ಪ್ರಾಧಿಕಾರದಿಂದ. ಯೋಜನಾ ಪ್ರಾಧಿಕಾರದಿಂದ ಸಿಗ್ನೇಚರ್ ಮಾಡಿ ತಗೊಂಡು ಬಂದು ಕಳೆದ ಸೋಮವಾರ ಬಂದಿದೆ, ಇನ್ನೂ ಅದನ್ನು ನಮಗೆ ಕೊಡಲಿಲ್ಲ. ಆ ಹೆಣ್ಣುಮಗಳು 5 ದಿನದಿಂದ 6 ದಿನದಿಂದ ಬರ್ತಾ ಇದ್ದಾರೆ. ಅಧ್ಯಕ್ಷರು ಬರಬೇಕು, ಅಧ್ಯಕ್ಷರು ಬರಬೇಕು, ಅಧ್ಯಕ್ಷರ ಕೈಯಿಂದ ಕೊಡಬೇಕು, ಅಧ್ಯಕ್ಷರ ಚೇಂಬರಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅಧ್ಯಕ್ಷರು ನೋಡುವಾಗ ಅವರು ವಿಧಾನಸೌಧದಲ್ಲಿ ಫೋಟೋದಲ್ಲಿ ಬ್ಯುಸಿಯಾಗಿದ್ದಾರೆ, CMನೊಟ್ಟಿಗೆ ಮತ್ತು ಹೋಮ್ ಮಿನಿಸ್ಟ್ರೊಟ್ಟಿಗೆ ಬ್ಯುಸಿಯಾಗಿದ್ದಾರೆ. ಆದ್ದರಿಂದ ಈ ಜನರ ಸಮಸ್ಯೆಯನ್ನು ಹೇಳ್ಕೊಂಡು ಬರುವಂಥ ಅಧ್ಯಕ್ಷರೇ ಇಲ್ಲದಿದ್ದರೆ ಯಾರ ಹತ್ರ ಹೇಳುದು?